ಸ್ನೇಹಿತರೆ, ಹೇಳೋದಕ್ಕೆ ಮಾತ್ರ ನಮ್ಮ ದೇಶ ಭಾರತ ಒಂದೇನೆ, ಆದ್ರೆ ನಮ್ಮ ದೇಶದಲ್ಲಿ ಹಲವಾರು ಭಾರತಗಳು ನಮಗೆ ನೋಡಕ್ ಸಿಗ್ತವೆ. ಯಾಕಂದ್ರೆ ನಮ್ಮ ದೇಶ ಬಹಳಷ್ಟು ಸಣ್ಣ ಸಣ್ಣ ತುಕಡಿಗಳಿಂದ ಸೇರಿಸಿ ಒಂದ್ ದೇಶ ಆಗಿರೋದು. ಯಾಕಂದ್ರೆ ಪ್ರತಿಯೊಂದು ಭಾಗದ ಗುರುತು ತಂದೆ ಆದಂತಹ ಬೇರೆ ಬೇರೆ ಕಲ್ಚರ್ಗಳನ್ನ ಹೊಂದಿವೆ. ಹಿಂಗಾಗಿ ಭಾರತ ಪೂರ್ತಿ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಕಲೆ, ಸಂಸ್ಕೃತಿ, ಭಾಷೆ, ಬಣ್ಣ, ಆಹಾರ, ಶಿಕ್ಷಣ, ಅವರ ಉಡುಗೆ ತೊಡುಗೆ, ಹೀಗೆ ಸುಮಾರು ವಿಷಯದಲ್ಲಿ ಒಬ್ರು ಇನ್ನೊಬ್ರನ್ನ ಅಪಹಾಸ್ಯ ಮಾಡ್ತಾನೆ ಇರ್ತಾರೆ. ಅಂತ ಅಪಹಾಸ್ಯದ ವಿವಾದಗಳ ಲಿಸ್ಟಲ್ಲಿ ನಾರ್ತ್ ವರ್ಸಸ್ ಸೌತ್ ಕೂಡ ಒಂದು. ಹಿಂಗಾಗಿ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಭಾರತ ಹಾಗೂ ದಕ್ಷಿಣ ಭಾರತ ಉಡುಗೆ ತೊಡುಗೆಗಳು ಯಾಕೆ ಭಿನ್ನವಾಗಿವೆ, ಉತ್ತರ ಭಾರತ ಜನರಿಗಿಂತ ದಕ್ಷಿಣ ಭಾರತ ಜನರು ಶಿಕ್ಷಣದಲ್ಲಿ ಯಾಕೆಷ್ಟು ಮುಂದೆ ಇದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ನಾವು ಉತ್ತರ ಭಾರತ ಹಾಗೂ ದಕ್ಷಿಣ ಭಾರತ ಉಡುಗೆ ತೊಡುಗೆ ಹಾಗೂ ಶಿಕ್ಷಣದ ಬಗ್ಗೆ ಮಾತಾಡೋದಾದ್ರೆ, ಯಾವಾಗ ಬ್ರಿಟಿಷರು ಭಾರತಕ್ಕೆ ಬಂದ್ರೋ ಇದು ಅಲ್ಲಿಂದ ಶುರುವಾಗುತ್ತೆ. ಯಾಕಂದ್ರೆ ಬ್ರಿಟಿಷರಿಗೆ ಸಮುದ್ರ ಮಾರ್ಗದಿಂದ ದಕ್ಷಿಣ ಭಾರತಕ್ಕೆ ಬರೋದು ಬಹಳ ಈಸಿಯಾಗಿತ್ತು. ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ ಮಸಾಲೆ ಪದಾರ್ಥಗಳ ಬೆಳವಣಿಗೆ, ವ್ಯಾಪಾರ ಬಹಳ ಚೆನ್ನಾಗಿತ್ತು. ಹಿಂಗಾಗಿ ಮಸಾಲೆಗಳ ಉದ್ಯಮಕ್ಕೋಸ್ಕರ ದಕ್ಷಿಣ ಭಾರತವನ್ನು ಬ್ರಿಟಿಷರೇ ಖುದ್ದು ಡೆವಲಪ್ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಕೇರಳ, ತಮಿಳುನಾಡು ಹಾಗೂ ಆಂಧ್ರ, ನಂತರ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗುಜರಾತ್. ಇಲ್ಲಿ ಮುಖ್ಯವಾಗಿದ್ದೇನಪ್ಪಾ ಅಂದ್ರೆ, ಆ ಟೈಮಿಂದ ಈ ಎಲ್ಲಾ ರಾಜ್ಯದ ಜನರಿಗೆ ಕೆಲಸ ಕೊಡೋದಕ್ಕೆ ಅವ್ರುಗಳಿಗೆ ಇಂಗ್ಲಿಷ್ ಕಲ್ಸೋದಕ್ಕೆ ಶುರು ಮಾಡಿದ್ರು. ಇದಕ್ಕಾಗಿನೇ ಇವತ್ತಿಗೂ ಕೂಡ ನಾರ್ತ್ಗಿಂತ ಸೌತಲ್ಲಿ ಲಿಟ್ರಸಿ ರೇಟ್ ಜಾಸ್ತಿ ಇರೋದು ಹಾಗೂ ಇಂಗ್ಲಿಷ್ ಮಾತಾಡೋರು ಕೂಡ ದಕ್ಷಿಣ ಭಾರತದಲ್ಲಿ ಜಾಸ್ತಿ ಸಿಗ್ತಾರೆ. ಹಿಂಗಾಗಿ ದಕ್ಷಿಣ ಭಾರತ ಜನರು ಅವತ್ತಿಂದ ಇವತ್ತಿನವರೆಗೂ ಈ ಬ್ರಿಟಿಷರ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ಪಾಲಿಸ್ತಾ ಬರ್ತಿದ್ದಾರೆ. ಯಾಕಂದ್ರೆ ನೀವು ಕೂಡ ದಕ್ಷಿಣ ಭಾರತ ಕೆಲವು ಮೇಜರ್ ಸಿಟಿಗಳಾದಂತಹ ಈ ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಕೊಚ್ಚಿ, ಮುಂಬೈದಂಥ ಸಿಟಿಲಿ ನೋಡಿರ್ಬೋದು ಅಲ್ಲಿನ ಹುಡುಗಿರು ಯಾವ ರೀತಿ ಬಟ್ಟೆ ಉಟ್ಕೋತಾರೆ ಅಂತ. ಅದರಲ್ಲೂ ಕೆಲವೊಂದಿಷ್ಟು ಮಂದಿ ತಾವು ಭಾರತದಲ್ಲಿ ಹುಟ್ಟೇ ಇಲ್ಲ ಅನ್ನೋ ತರ ಉಟ್ಕೋತಾರೆ. ಆದ್ರೆ ದಕ್ಷಿಣ ಭಾರತದಲ್ಲಿ ಕಲ್ಚರ್ ಅನ್ನೋದು ಹಳ್ಳಿಗಳಲ್ಲಿ ಮಾತ್ರ ಇನ್ನೂ ಸ್ವಲ್ಪ ಸ್ವಲ್ಪ ಜೀವಂತವಾಗಿದೆ. ಉತ್ತರ ಭಾರತ ಹಿಂದುಳಿದ ಪ್ರದೇಶ ಆದ್ರೂ ಕೂಡ ಉತ್ತರ ಭಾರತದಲ್ಲಿ ಹಳ್ಳಿ ಸಂಸ್ಕೃತಿ ಅನ್ನೋದು ಈಗಲೂ ಕೂಡ ತುಂಬಾ ಇದೆ. ಅಲ್ಲಿನ ಪ್ರದೇಶಗಳಿಗೆ ಡೆವಲಪ್ಮೆಂಟ್ ಆಗದೇ ಇದ್ರೂ ಕೂಡ ಮೂಲ ಭಾರತೀಯ ಸಂಸ್ಕೃತಿಯನ್ನ ಪಾಲಿಸ್ತಾರೆ. ಈ ಫೋಟೋಗಳನ್ನ ನೋಡಿ, ಇದು ದಕ್ಷಿಣ ಭಾರತದ ಹಿಂದಿನ ಉಡುಗೆ, ಇದು ಉತ್ತರ ಭಾರತದ ಹಿಂದಿನ ಉಡುಗೆ. ದಕ್ಷಿಣ ಭಾರತದಲ್ಲಿ ಹಳ್ಳಿಗಳಲ್ಲಿ ಮಾತ್ರ ನಾವು ಭಾರತೀಯ ಸಂಸ್ಕೃತಿಯನ್ನ ನೋಡ್ಬೋದು. ಆದ್ರೆ ಉತ್ತರ ಭಾರತದಲ್ಲಿ jaipur, lucknow, indore, dehradun, patna, ranchiದಂತ ಮೇಜರ್ ಸಿಟಿಲೂ ಕೂಡ ನಾವಲ್ಲಿನ ಹಳ್ಳಿ ಸಂಸ್ಕೃತಿ ಈಗಲೂ ಕೂಡ ನೋಡ್ಬೋದು. ಇವಾಗ ಸ್ವಲ್ಪ ಜನ ಅನ್ಕೋಬಹುದು, ನಾರ್ತ್ ಇಂಡಿಯಾ ಕಲ್ಚರ್ ಬಗ್ಗೆ ನೀವೇನ್ರಿ ಹೇಳ್ತೀರಾ, ಎಲ್ಲ ಹಿಂದಿ ಸಿನಿಮಾದಲ್ಲಿ ತೋರಿಸ್ತಾರೆ, ನಾವು ನೋಡಿದೀವಿ ಬಿಡಿ ಅಂತ. ಸ್ನೇಹಿತರೆ, ನಾವಿಲ್ಲಿ ಅರ್ಥ ಮಾಡ್ಕೋಬೇಕಿರೋದು ಬಾಲಿವುಡ್ ಸಿನಿಮಾ ಹಿಂದಿ ಭಾಷೆಯಲ್ಲಿ ಇರೋದ್ರಿಂದ ಹಿಂದಿ ಮಾತಾಡೋ ನಾರ್ತ್ ಇಂಡಿಯಾ ಕಲ್ಚರ್ ಅಂತ ತಿಳ್ಕೊಬಾರ್ದು. ಯಾಕಂದ್ರೆ ಬಾಲಿವುಡ್ ಅಲ್ಲಿ ಬರೀ ಸಮಾಜಘಾತಕ ಸಂದೇಶಗಳನ್ನ ಕೊಡೋದು, ಅಕ್ರಮ ಸಂಬಂಧದ ಪ್ರಚೋದನೆ, ಡ್ರಗ್ಸ್, ಗಾಂಜಾ, ಸೆಕ್ಸಿಸಮ್, ಕಾನೂನು ಬಾಹಿರ ಚಟುವಟಿಕೆ, ಹೆಣ್ತನಕ್ಕೆ ಅಗೌರವ ತೋರ್ಸೋದು, ಭಾರತೀಯ ಸಂಸ್ಕೃತಿಯನ್ನ ಅಪಹಾಸ್ಯ ಮಾಡೋದು, ಹಿಂದೂ ದೈವಗಳ ಅಪಹಾಸ್ಯ ಮಾಡೋದು, ಆಧ್ಯಾತ್ಮತೆಯ ಅಪಹಾಸ್ಯ ಮಾಡೋದು, ಇಂಥದ್ದೆಲ್ಲ ಮಾಡ್ತಾರೆ ಈ ಕಿತ್ತೋದ್ ಬಾಲಿವುಡ್ ಕಲ್ಚರ್ ಅಲ್ಲಿ. ಯಾಕಂದ್ರೆ ಬಾಲಿವುಡ್ ಭಾರತ ನೆಲದ ಹಿಂದಿ ಭಾಷೆಯ ಚಿತ್ರರಂಗ ಆದ್ರೂ ಕೂಡ ಅದು ದುಬೈ ಶೇಖ್ಗಳಂತ, ಪಾಕಿಸ್ತಾನಿ ಖಾನ್ಗಳಂತ ಜಿಹಾದಿಗಳ ಕಂಟ್ರೋಲಲ್ಲಿ, ಭಯೋತ್ಪಾದಕರ ಕಂಟ್ರೋಲಲ್ಲಿದೆ. ಅದಕ್ಕೋಸ್ಕರನೇ ಅವರು ಆ ರೀತಿ ಮಾಡ್ತಾರೆ. ಸ್ನೇಹಿತರೆ, ಇದರಿಂದ ನಾವು ಮುಖ್ಯವಾಗಿ ತಿಳ್ಕೊಬೇಕಾಗಿರೋದೇನೆಂದ್ರೆ ಬಾಲಿವುಡ್ ಅಲ್ಲಿ ತೋರಿಸೋದು ಉತ್ತರ ಭಾರತದ ಸಂಸ್ಕೃತಿ ಅಲ್ಲ.
ಕೆಟ್ಟ ದಾರಿ ಡೈವರ್ಟ್ ಮಾಡೋದಕ್ಕೆ ಮಾತ್ರ ಅಂತ ಕಚಡ ಸಿನಿಮಾಗಳನ್ನ ಮಾಡ್ತಾರೆ ಅಂತ. ಸೊ ವಿಡಿಯೋ ಪೂರ್ತಿ ನೋಡಿದ್ರಲ್ಲ ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿದ್ಮೇಲೆ ಉತ್ತರ ಭಾರತ ಹಾಗೂ ದಕ್ಷಿಣ ಭಾರತ ಕಲ್ಚರ್ ಬಗ್ಗೆ ಮತ್ತು ಈ ಕಚಡ ಬಾಲಿವುಡ್ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರ್ದು ಕಳಿಸಿ. ವಿಡಿಯೋ ನೋಡ್ತಿರೋ ಸ್ನೇಹಿತರು ಚಾನಲ್ಗೆ ಹೊಸಬರಾಗಿದ್ರೆ ಇದೇ ತರದ ಇನ್ಫಾರ್ಮೇಟಿವ್ ವಿಡಿಯೋಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೀವು ಮೊದಲನೇ ಸಲ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ಇದೇ ತರದ ಇನ್ಫಾರ್ಮೇಟಿವ್ ವಿಡಿಯೋಸ್ನ ನಮ್ಮ ಚಾನಲ್ ಓಪನ್ ಮಾಡಿ ಕೂಡ ತಾವು ನೋಡಬಹುದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಕರ್ನಾಟಕ.